ಶೋಭಾ ಕರಂದ್ಲಾಜೆ'ಯನ್ನು ವಿರೋಧಿಸುತ್ತಿದ್ದ ಬಿಜೆಪಿ ಕಾರ್ಯಕರ್ತರಿಗೆ ಬಿಗ್ ಶಾಕ್. ನೋಟಾಗೆ ಮತ ಹಾಕುವಂತೆ ಪ್ರಚಾರ ಮಾಡಿದ್ರೆ ಬೀಳುತ್ತೆ ಕೇಸ್. ವೀಕ್ಷಕರೇ, ಫೈರಿಂಗ್ ನ್ಯೂಸ್ಗೆ ಸ್ವಾಗತ. ಶೋಭಾ ಕರಂದ್ಲಾಜೆ ಅವರು ಸ್ಪರ್ಧೆ ಮಾಡ್ತಿರೋದ್ರ ಬಗ್ಗೆ ಬಿಜೆಪಿ ಕಾರ್ಯಕರ್ತರಿಗೆ ಅಸಮಾಧಾನ ಇದೆ. ಗೆದ್ದ ತಕ್ಷಣ ಮಾಯ ಆಗ್ಬಿಡ್ತಾರೆ, ಮತ್ತೆ ಇನ್ನೊಂದು ಎಲೆಕ್ಷನ್ ಬರ್ತಾರೆ. ಬಿಜೆಪಿ ಹಿರಿಯ ಮುಖಂಡರ ಜೊತೆ ಒಳ್ಳೆ ಕಾಂಟ್ಯಾಕ್ಟ್ ಇರೋದ್ರಿಂದ ಶೋಭಾ ಕರಂದ್ಲಾಜೆ ಅವ್ರಿಗೆ ಟಿಕೆಟ್ ಸಿಗ್ತಿದೆ ಅಂತ ಬಿಜೆಪಿ ಸಾಮಾನ್ಯ ಕಾರ್ಯಕರ್ತರು ಅಸಮಾಧಾನ ಹೊರ ಹಾಕಿದ್ದಾರೆ. ಉಡುಪಿ ಚಿಕ್ಕಮಗಳೂರು ಜಿಲ್ಲಾ ಲೋಕಸಭಾ ಕ್ಷೇತ್ರದಿಂದ ಶೋಭಾ ಕರಂದ್ಲಾಜೆ ಅವರು ಸ್ಪರ್ಧಿಸ್ತಾ ಇದ್ದಾರೆ. ಹಾಗೇನೆ ಕಾಂಗ್ರೆಸ್ ನಾಯಕ ಪ್ರಮೋದ್ ಮಧ್ವರಾಜ್ ಅವರು ಜೆಡಿಎಸ್ ನಿಂದ ಚುನಾವಣೆಯಲ್ಲಿ ಸ್ಪರ್ಧಿಸ್ತಾ ಇದ್ದಾರೆ. ಮಧ್ವರಾಜ್ ಅವರು ಸ್ಪರ್ಧಿಸ್ತಾ ಇರೋದು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅಸಮಾಧಾನ ಉಂಟು ಮಾಡಿದೆ. ಬಿಜೆಪಿ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಒಂದಾಗಿ ನಾವು ಯಾವುದೇ ಅಭ್ಯರ್ಥಿನ ಗೆಲ್ಸೋದು ಬೇಡ ಅಂತ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಈ ಕಾರ್ಯಕರ್ತರೆಲ್ಲ ಜನಗಳ ಹತ್ರ ಹೋಗಿ ನೀವು ನೋಟಾ ಅಂತ ಒಂದು ಆಪ್ಷನ್ ಇದೆ, ನನ್ ಆಫ್ the above ಅಂದ್ರೆ ಮೇಲ್ಗಡೆ ಇರೋ ವ್ಯಕ್ತಿಗಳು ಯಾರು ಕೂಡ ಸರಿಯಿಲ್ಲ, ಸ್ಪರ್ಧಿಗಳು ಸರಿ ಇಲ್ಲ, ಈ ಆಪ್ಷನ್ನ ಒತ್ತಿ ಅಂತ ಅಂದ್ಬಿಟ್ಟು ಪ್ರಚಾರ ಮಾಡ್ತಾ ಇದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ನೋಟಾಗೆ ಆಪ್ಷನ್ ಇದ್ರೂ ಕೂಡ ಅದನ್ನ ನೋಟಾ ಉಪಯೋಗಿಸ್ಕೊಳ್ಳಿ, ಮೇಲ್ಗಡೆ ಇರೋ ಯಾವ ವ್ಯಕ್ತಿಗೂ ಹಾಕ್ಬೇಡಿ ಅಂತ ಪ್ರಚಾರ ಮಾಡೋದು ತಪ್ಪು ಅಂತ ಅಂದ್ಬಿಟ್ಟು ಉಡುಪಿಯ ಡಿ.ಸಿ ಎಫ್ಸಿಬಾ ರಾಣಿ ಅವರು ಹೇಳಿದ್ದಾರೆ. ನೋಟಾ ಬಗ್ಗೆ ಜನರಿಗೆ ತಿಳುವಳಿಕೆ ನೀಡೋದು ಸರಿ, ಆದ್ರೆ ನೀವು ನೋಟಾಗೆ ಒತ್ತಿ, ನೀವು ನೋಟಾಗೆ ಮತ ಹಾಕಿ ಅಂತ ಅಂದ್ಬಿಟ್ಟು ಪ್ರಚಾರ ಮಾಡೋದು ತಪ್ಪು. ಆ ತರ ಮಾಡಿದ್ದು ಕಂಡು ಬಂದಂತಲ್ಲಿ ಆ ವ್ಯಕ್ತಿಗಳ ಮೇಲೆ ಕೇಸ್ ದಾಖಲು ಮಾಡ್ತೀವಿ ಅಂತ ಅಂದ್ಬಿಟ್ಟು ಉಡುಪಿಯ ಡಿ.ಸಿ ಅವರು ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಶೋಭಾ ಕರಂದ್ಲಾಜೆ ಅವರ ಸ್ಪರ್ಧೆನ ವಿರೋಧಿಸುತ್ತಿದ್ದಂತ ಸ್ವಪಕ್ಷೀಯರಿಗೆ ಇದು ಬಿಗ್ ಶಾಕ್ ಆಗಿದೆ ಅಂತ ರಾಜಕೀಯ ವಿಶ್ಲೇಷಕರು ಮಾತಾಡ್ತಾ ಇದ್ದಾರೆ. ಮತ್ತಷ್ಟು ಅಪ್ಡೇಟ್ಸ್ ರಾಜಕೀಯದಲ್ಲಿ ಏನಾಗ್ತಿದೆ ನಿಮಗೆ ನೀಡ್ತಾ ಇರ್ತೀವಿ ವೀಕ್ಷಕರೇ. ನೋಡ್ತಾರೆ ಫೈರಿಂಗ್ ನ್ಯೂಸ್ ನಿಮ್ಮ ಸಮರ ಟಿವಿಯಲ್ಲಿ. Just think positive. ಶೋಭಾ ಕರಂದ್ಲಾಜೆ'ಯನ್ನು ವಿರೋಧಿಸುತ್ತಿದ್ದ ಬಿಜೆಪಿ ಕಾರ್ಯಕರ್ತರಿಗೆ ಬಿಗ್ ಶಾಕ್. ನೋಟಾಗೆ ಮತ ಹಾಕುವಂತೆ ಪ್ರಚಾರ ಮಾಡಿದ್ರೆ ಬೀಳುತ್ತೆ ಕೇಸ್.